Hello folks, welcome to Pratidhwani. ರಜತ್ಗೆ ಕಿಚ್ಚನ ಖಡಕ್ ವಾರ್ನಿಂಗ್, ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ? ಹೌದು, ಬಿಗ್ ಬಾಸ್ನಲ್ಲಿ ವೀಕೆಂಡ್ ಬಂತು ಅಂದ್ರೆ ಸ್ಪರ್ಧಿಗಳಿಗೆ ಒಂದು ರೀತಿಯ ಖುಷಿ ಹಾಗೂ ಭಯ ಕೂಡ ಇರುತ್ತೆ. ಅದರಲ್ಲೂ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ ಇಡೀ ವಾರ ಯಾರು ತಪ್ಪು ಮಾಡ್ತಾರೆ ಅವರಿಗೆ ಕ್ಲಾಸ್ ತಗೊಳ್ಳೋದು ಪಕ್ಕಾ. ಹಾಗೆ ಬಿಗ್ ಬಾಸ್ ಮನೆಯಿಂದ ಹೊರಗೂ ಕೂಡ ಈ ವಾರ ಇವ್ರಿಗೆ ಕಿಚ್ಚ ಕ್ಲಾಸ್ ತಗೊಳ್ಬೇಕು, ಇವರಿಗೆ ಹೊಗಳಬೇಕು, ಕಿಚ್ಚನ ಚಪ್ಪಾಳೆ ನೀಡಬೇಕು ಎಂಬ ಚರ್ಚೆಗಳು ಕೂಡ ನಡೀತಾನೆ ಇರುತ್ತೆ. ಇನ್ನು ಕೊಳವೆ ಟಾಸ್ಕ್ ಆಡುವಾಗ ರಜತ್ ಹಾಗೂ ಗೋಲ್ಡ್ ಸುರೇಶ್ ನಡುವೆ ನಡೆದ ಜಗಳದಲ್ಲಿ ರಜತ್ ಅವರು ಬಳಸಿದ ಪದಗಳು ಸರಿಯಲ್ಲ ಎಂಬುದು ಕಂಟೆಸ್ಟೆಂಟ್ಗಳ ಮಾತು ಒಂದೆಡೆ ಆದ್ರೆ, ಇತ್ತ ಪ್ರೇಕ್ಷಕರು ಕೂಡ ಅದನ್ನೇ ಕಾಮೆಂಟ್ ಮೂಲಕ ತಿಳಿಸ್ತಾ ಇದ್ರು. ಹಾಗೂ ವೀಕೆಂಡ್ ಎಪಿಸೋಡ್ನಲ್ಲಿ ಕಿಚ್ಚ ಅವರು ಇದರ ಬಗ್ಗೆ ರಜತ್ ಅವರಿಗೆ ತಿಳಿ ಹೇಳಬೇಕು ಎಂಬ ಚರ್ಚೆಗಳು ಕೂಡ ಜೋರಾಗಿಯೇ ನಡೀತಾ ಇತ್ತು. ಸದ್ಯ ಬಿಗ್ ಬಾಸ್ನ ಪ್ರೋಮೋ ಹೊರಬಿದ್ದಿದ್ದು, ಅದರಲ್ಲಿ ರಜತ್ ಅವರಿಗೆ ಕಿಚ್ಚ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಕಿಚ್ಚ ಅವರ ಮಾತಿಗೆ ರಜತ್ ಗಪ್ ಚುಪ್ ಆಗಿದ್ದಾರೆ. ಹಾಗೂ ಕೊನೆಯಲ್ಲಿ ರಜತ್ ತಪ್ಪಾಯ್ತು, ಇನ್ಮುಂದೆ ಹೀಗೆ ಮಾಡಲ್ಲ ಎಂದು ಕೇಳಿದಾಗ ಕಿಚ್ಚ ಅವರು ಖಡಕ್ ವಾರ್ನಿಂಗ್ ನೀಡಿ, ಇನ್ನು ಮುಂದೆ ನೀವು ಇದನ್ನ ಕಂಟಿನ್ಯೂ ಮಾಡಿದ್ರೆ ಮನೆಯಿಂದ ಹೊರ ಹೋಗ್ಬೇಕಾಗತ್ತೆ ಎಂಬ ವಾರ್ನಿಂಗ್ ಅನ್ನ ನೀಡ್ತಾರೆ. ಒಂದು ಕಡೆ ಯಾರಿಗೆ ಕ್ಲಾಸ್ ತಗೊಳ್ಬೇಕು ಎನ್ನುವ ವಿಚಾರ ಚರ್ಚೆ ಆದ್ರೆ, ಕಳೆದ ವಾರ ಕಿಚ್ಚನ ಚಪ್ಪಾಳೆ ಗೋಲ್ಡ್ ಸುರೇಶ್ ಅವರಿಗೆ ಸಿಕ್ಕಿತ್ತು. ಆದ್ರೆ ಈ ವಾರ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬಹುದು ಎಂಬ ಚರ್ಚೆಗಳು ಕೂಡ ಜೋರಾಗಿಯೇ ನಡೀತಾ ಇದೆ. ಈ ನಡುವೆ ಪ್ರೇಕ್ಷಕರು ಮೋಕ್ಷಿತಾಗೆ ಈ ವಾರ ಕಿಚ್ಚನ ಚಪ್ಪಾಳೆ ಸಿಗ್ಬೇಕು ಎಂದು ಒಂದೆಡೆ ಹೇಳಿದ್ರೆ, ಮಂಜು ಅವ್ರಿಗೆ ಸಿಗ್ಬೇಕು ಎಂದು ಮತ್ತಷ್ಟು ಜನ ಪ್ರೇಕ್ಷಕರು ಕಾಮೆಂಟ್ ಮೂಲಕ ತಿಳಿಸ್ತಿದ್ದಾರೆ. ಒಟ್ಟಿನಲ್ಲಿ ಇವತ್ತಿನ ಎಪಿಸೋಡ್ನಲ್ಲಿ ಕಿಚ್ಚ ರಜತ್ ಅವರಿಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿದ್ದು ಇತರೆ ಸ್ಪರ್ಧಿಗಳಿಗೂ ಹಾಗೂ ಪ್ರೇಕ್ಷಕರಿಗೂ ಖುಷಿ ತಂದಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.